ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇರೋದು ತುಂಬ ಮುಖ್ಯವಾದ ವಿಚಾರ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಅಕೌಂಟ್ಗೂ ಅಂದರೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದವರಿಗೆ ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಜಮಾ ಆಗುತ್ತೆ. ಹಾಗೆ ಗಂಡ ಹೆಂಡತಿ ಇಬ್ರಿಗೂ ಕೂಡ ಆರು ಸಾವಿರ ರೂಪಾಯಿ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ನಿಜ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಏಕೆಂದರೆ ನನ್ನ ಹೆಂಡತಿ ಕೂಡ ನನ್ನ ಹತ್ರ ಬಂದು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸ್ಕೊಡು, ಪ್ರತಿ ತಿಂಗಳು ಮೋದಿಯವರು ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರಂತೆ. ಹಾಗೆ ಸಿದ್ದರಾಮಯ್ಯವರು ಯಾವ ರೀತಿ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರತಿಯೊಬ್ಬರಿಗೂ ಎರಡೆರಡು ಸಾವಿರ ರೂಪಾಯಿ ಹಾಕ್ತಾ ಇದ್ರು, ಅದೇ ರೀತಿ ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ ಅಂತ ಅಂತ ನನ್ನ ಹೆಂಡತಿ ಕೂಡ ನನ್ನ ಹತ್ರ ಬಂದು ಹೇಳ್ತಾ ಇದ್ಲು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಂಥದ್ದೊಂದು ಯೋಜನೆ ಯಾವುದೂ ಬಂದಿಲ್ಲ, ಬಂದರೆ ನಿನಗೆ ತಿಳಿಸ್ತೀನಿ ಬಿಡು ಅಂತ ಅವಾಯ್ಡ್ ಮಾಡ್ಕೊಂಡು ಹೋಗ್ತಿದ್ದೆ. ಮತ್ತೆ ಕೆಲವೊಂದಷ್ಟು ಜನ ನಮ್ಮ ಸೆಂಟ್ರಿಗೆ ಬಂದು ಈ ಥರ ಮೋದಿಯವರು ಮೂರು ಸಾವಿರ ರೂಪಾಯಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದ್ದವರು ಮಾಡಿಸ್ತಾರಂತೆ, ನಿಜನ ನಿಜನ ಅಂತ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ವಿಷಯ ಏನು ಅಂತ ತಿಳ್ಕೊಂಡು ನಿಮಗೆ ವಿಚಾರನ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ತಾ ಇದ್ದೆ. ಆ ವ್ಯಕ್ತಿ ನನಗೊಂದು ಬ್ರೋಚರ್ ತೋರಿಸಿದ್ರು. ಆ ಬ್ರೋಚರಲ್ಲಿ ಇದ್ದಿದ್ದು ಇದೇ ಯೋಜನೆ ವೀಕ್ಷಕರೇ, ಮನ್ಧನ್ ಯೋಜನೆ, ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ. ಈ ಯೋಜನೆಯಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಮೂರು ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಜಮಾ ಆಗುತ್ತೆ. ಆದರೆ ಯಾವ ರೀತಿ ಬರುತ್ತೆ, ಇದಕ್ಕೆಲ್ಲ ನೀವೇನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ Prajeeth Mysore technical support YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾರಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈಗ ನಾವು ನೋಡ್ತಾ ಇರ್ಬೋದು ಒಂದು ವೆಬ್ಸೈಟ್ ಓಪನ್ ಆಗಿದೆ. ಇದೊಂದು ಕರ್ನಾಟಕದ ವೆಬ್ಸೈಟ್ ಆಗಿರುತ್ತೆ ವೀಕ್ಷಕರೇ. ಮೇಲ್ಗಡೆ ನೋಡ್ತಾ ಇದ್ದೀವಿ ನೋಡಿ, ಇಲ್ಲಿ K S U W S S B dot Karnataka dot government dot in ಅಂತ ಇದೊಂದು ಕರ್ನಾಟಕ ವೆಬ್ಸೈಟ್ ಆಗಿರುತ್ತೆ ವೀಕ್ಷಕರೇ. ಅದರಲ್ಲಿ ಇಲ್ಲಿ ಶ್ರೀ ಸಿದ್ದರಾಮಯ್ಯ ಅಂದರೆ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಕೂಡ ಒಂದು ಇನ್ಫಾರ್ಮೇಷನ್ ನೀಡ್ತಾ ಇದ್ದಾರೆ. ಅದು ಏನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತೆ ಮಂಡಳಿ ಈ ಯೋಜನೆಯಡಿಯಲ್ಲಿ ಕೆಲವು ಯೋಜನೆಗಳನ್ನ ನೀಡ್ತಾ ಇದ್ದಾರೆ. ಅದರಲ್ಲಿ ಇಲ್ಲಿ ಯೋಜನೆಯ ಕರಪತ್ರಗಳು ಅಂತಿದೆ. ಈ ಯೋಜನೆ ಕರಪತ್ರಗಳು ಈ ಆಪ್ಷನ್ನಲ್ಲಿ ಕೆಲವು ಯೋಜನೆಗಳನ್ನ ನೀಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ವ್ಯಾಪಾರಿಗಳು ಹಾಗೂ ಸ್ವಯಂ ಉದ್ಯೋಗಿಗಳ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಂತ ಇದೆ ನೋಡಿ. ಈ ಇದೇನಪ್ಪ ಅಂತಂದರೆ ವ್ಯಾಪಾರಿಗಳು ಹಾಗೂ ಸ್ವಯಂ ಉದ್ಯೋಗ ಅಂತಂದರೆ ನೀವು ಸ್ವಂತ ಕೆಲಸ ಅಂದರೆ ನಿಮ್ಮದೇ ಸಣ್ಣ ಸಣ್ಣ ಬಿಸ್ನೆಸ್ ಇನ್ವೆಸ್ಟ್ ಮಾಡಿಕೊಂಡು, ಅಂದರೆ ಒಂದು ಮೊಬೈಲ್ ಶಾಪ್ ಆಗಿರ್ಬೋದು, ಇಲ್ಲ ಒಂದು ಫ್ರೂಟ್ಸ್ ಅಂಗಡಿ ಆಗಿರ್ಬೋದು, ಇಲ್ಲ ಕಟಿಂಗ್ ಶಾಪ್ಗಳಾಗಿರ್ಬೋದು, ಚಿಲ್ಲರೆ ಅಂಗಡಿಗಳಾಗಿರ್ಬೋದು, ಈ ಥರ ನಿಮ್ಮದು ನಿಮ್ಮದೇ ಆದಂಥ ಒಂದು ಸ್ವಂತ ಬಂಡವಾಳ ಹಾಕ್ಕೊಂಡು ನೀವು ಕೆಲಸಗಳು ಯಾರ್ಯಾರಪ್ಪ ಮಾಡ್ತಾ ಇದ್ದೀರಾ ಅಂದರೆ ಅವರು ಈ ಸ್ಕೀಮ್ಗೆ ಎಲಿಜಿಬಲ್ ಆಗ್ತಾರೆ. ಅಂದರೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಈ ಸ್ಕೀಮ್ ಹೆಸರು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ, ಅಂದರೆ ಎನ್ ಪಿ ಎಸ್ ಅಂತ ಈ ಸ್ಕೀಮ್ ಬರುತ್ತೆ. ಇದರಲ್ಲಿ ನೀವು ಅಪ್ಲಿಕೇಶನ್ ಹಾಕೋಬೇಕಾಗತ್ತೆ. ಮತ್ತು ಇಲ್ಲಿ ಎರಡನೇದಾಗಿ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತಂದರೆ ಇಲ್ಲಿ ಯಾರು ಶ್ರಮ ಪಟ್ಕೊಂಡು ಕೆಲಸ ಮಾಡ್ತಾರೆ ಅಂದರೆ ಕೂಲಿ ಕಾರ್ಮಿಕರು ಮತ್ತು ಕೂಲಿ ಕೆಲಸಕ್ಕೆ ಯಾರ್ಯಾರು ಹೋಗ್ತಾರೆ ಅಂದರೆ ಶ್ರಮ ಪಟ್ಕೊಂಡು ಕೆಲಸ ಮಾಡೋಂತಂದ್ರೆ ಬಂಡವಾಳ ಇಲ್ಲದೆ ಇನ್ನೊಬ್ಬರ ಹತ್ರ ಯಾರು ಕೆಲಸಗಳು ಮಾಡ್ತಾ ಇರ್ತಾರೆ ಅವರು ಶ್ರಮಯೋಗಿ ಮನ್ಧನ್ ಯೋಜನೆ ಅಡಿಯಲ್ಲಿ ಬರ್ತಾರೆ. ಇದು ಈ ಸ್ಕೀಮ್ ಹೆಸರು P M S Y M.
ಈ ಸ್ಕೀಮ್ ಹೆಸರು P M S Y M ಅಂತ ಬರುತ್ತೆ. ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ. ಇದು ಯಾರಪ್ಪ ಅಂದರೆ ಶ್ರಮ ಪಟ್ಕೊಂಡು ಕೆಲಸ ಮಾಡೋಂಥ ಅವ್ರಿಗೆ ವೀಕ್ಷಕರೇ. ಇಲ್ಲಿ ಎರಡು ಸ್ಕೀಮ್ ಬರುತ್ತೆ. ಅಂದರೆ ವ್ಯಾಪಾರಿಗಳು ಹಾಗೂ ಸ್ವಯಂ ಉದ್ಯೋಗಿಗಳಿಗೆ ರಾಷ್ಟ್ರೀಯ ಪಿಂಚಣಿ, ಅಂದರೆ ಎನ್ ಪಿ ಎಸ್ ಅಂತ ಏನು ಹೇಳಿದೆ, ಅಂದರೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಇಲ್ಲಿ ಬಿಸ್ನೆಸ್ ಮಾಡೋಂಥ, ಅಂದರೆ ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋಂಥವ್ರ ಅಂಥವ್ರಿಗೆ ಈ ಅಪ್ಲಿಕೇಶನ್ ಅಂದರೆ ಎನ್ ಪಿ ಎಸ್ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಗೆ ಪ್ರಧಾನ ಶ್ರಮ ಪಟ್ಕೊಂಡಂದ್ರೆ ಕೂಲಿ ಕಾರ್ಮಿಕರು ಯಾರ್ಯಾರು ಇರ್ತಾರೆ ಅವರು ಪ್ರ P M S Y M ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಅಡಿಯಲ್ಲಿ ಅಪ್ಲಿಕೇಶನ್ ಹಾಕೋಬೇಕಾಗುತ್ತೆ. ಈ ಎರಡು ಯೋಜನೆಗಳು ಕೂಡ ಈ ಎರಡು ಯೋಜನೆಗಳು ಕೂಡ ಇಲ್ಲಿ ಸಿದ್ದರಾಮಯ್ಯವರು ಕೊಡ್ತಾರಂಥ ಯೋಜನೆಗಳಲ್ಲ, ಇದು ಪ್ರಧಾನಮಂತ್ರಿ ಅಂದರೆ ಮೋದಿಯವರು ಕೊಡ್ತಾರಂಥ ಯೋಜನೆಗಳು. ಅಂದರೆ ಇದೊಂದು ಪಿಂಚಣಿ ಯೋಜನೆಯಾಗಿರುತ್ತೆ. ಅಂದರೆ ಪ್ರತಿ ತಿಂಗಳು ಕೂಡ ನಿಮಗೆ ಪಿಂಚಣಿ ಮುಖಾಂತರ ಪ್ರತಿ ತಿಂಗಳು ನಿಮ್ಮ ಅಕೌಂಟ್ಗೆ ಜಮಾ ಆಗ್ತಾರಂಥ ಸ್ಕೀಮ್ ಇದು. ಇದು ಯಾವ ರೀತಿ ಇರುತ್ತಪ್ಪ ಅಂದರೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಎರಡು ಯೋಜನೆ ಕೂಡ ಸೇಮ್ ಒಂದೇ ಆಗಿರುತ್ತೆ ವೀಕ್ಷಕರೇ. ಒಂದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ಇನ್ನೊಂದು ವ್ಯಾಪಾರಿಗಳು ಹಾಗೂ ಸ್ವಯಂ ಉದ್ಯೋಗಿಗಳಿಗೆ ರಾಷ್ಟ್ರೀಯ ಪಿಂಚಣಿ ಯೋಜನೆ. ಈ ಎರಡು ಯೋಜನೆಗಳ ಬೆನಿಫಿಟ್ಸ್ ಅಂದರೆ ಅವರು ಕೊಡೋಂಥ ಬೆನಿಫಿಟ್ಸ್ ಒಂದೇ ಆಗಿರುತ್ತೆ. ಇಲ್ಲಿ ಏನು ಏನು ಡಿಫ್ರೆನ್ಸ್ ಇರುತ್ತಪ್ಪ ಅಂತಂದರೆ, ಇಲ್ಲಿ ಮಾಡೋಂಥ ಕೆಲಸ ಅಂದರೆ ಇವರು ಕೂಲಿ ಕಾರ್ಮಿಕರಾಗಿರ್ತಾರೆ, ಇಲ್ಲಿ ಇವರು ವ್ಯಾಪಾರಸ್ಥರಾಗಿರ್ತಾರೆ. ಇವ್ರದ್ದು ಇನ್ಕಮ್ ಕಮ್ಮಿ ಇರುತ್ತೆ, ಇವ್ರ ಇನ್ಕಮ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಇವರು ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಇವರು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಇನ್ಕಮ್ ಕಮ್ಮಿ ಇರುತ್ತೆ. ಅಂದರೆ ಇನ್ಕಮು ಮತ್ತು ಮಾಡೋಂಥ ಕೆಲಸ ಇವೆರಡು ಮಾತ್ರ ಚೇಂಜಸ್ ಇರುತ್ತೆ. ಆದರೆ ಅವರು ಕೊಡೋಂಥ ಬೆನಿಫಿಟ್ಸು ಸೇಮ್ ಒಂದೇ ಆಗಿರುತ್ತೆ ವೀಕ್ಷಕರೇ. ಅದರಲ್ಲೇ ಮೊದಲನೇದಾಗಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಏನು ಹೇಳಿದ್ವಿ, ಇದು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಈ ಲಿಂಕ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಾವು ನೋಡ್ತಾ ಇರ್ಬೋದು, ಒಂದು ಹೆಡ್ಲೈನ್ಸ್ ನೋಡ್ತಾ ಇರ್ಬೋದು, ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ P M S Y M ಅಂತ. ಈ ಯೋಜನೆ ಅಡಿಯಲ್ಲಿ ದೇಶದ ಅಸಂಘಟಿತ ವಲಯ ಕಾರ್ಮಿಕರಿಗೆ ಪಿಂಚಣಿ ಯೋಜನೆ, ಅಂದರೆ ಇದೊಂದು ಪಿಂಚಣಿ ಯೋಜನೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಪಿಂಚಣಿ ಯೋಜನೆ ಅಂತಂದರೆ ಪ್ರತಿ ತಿಂಗಳು ಕೂಡ ನಿಮ್ಮ ಅಕೌಂಟ್ಗೆ ಜಮಾ ಆಗೋಂಥ ಯೋಜನೆ. ಇದು ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಭಾರತ ದೇಶದ ಅರ್ಧದಷ್ಟು ಆದಾಯವು ಅಸಂಘಟಿತ ವಲಯದ ನಲವತ್ತೆರಡು ಕೋಟಿ ಕಾರ್ಮಿಕರಿಂದ ಉತ್ಪಾದನೆಯಾಗುತ್ತಿದೆ. ಅಂದರೆ ಭಾರತ ದೇಶದ ಅರ್ಧದಷ್ಟು ಆದಾಯವು ಅಂದರೆ ಭಾರತ ದೇಶದಲ್ಲಿ ಬರೋಂಥ ಅರ್ಧದಷ್ಟು ಆದಾಯನ ಅಸಂಘಟಿತ ಅಂದರೆ ಯಾರು ಕೂಲಿ ಕಾರ್ಮಿಕ ಕೂಲಿ ಕೆಲಸಗಳು ಮಾಡ್ತಾರೆ, ಯಾರ್ಯಾರು ಕಷ್ಟಪಡ್ತಾ ಇರ್ತಾರೆ ಅಂಥವ್ರಿಗೆ ನಲವತ್ತೆರಡು ಕೋಟಿ ಕಾರ್ಮಿಕರಿಗೆ ಇದನ್ನು ಉತ್ಪಾದನೆ ಅಂದರೆ ಈ ಯೋಜನೆಯನ್ನು ನೀಡ್ತಾ ಇದ್ದಾರೆ ಅಂತ ಏನು ಹೇಳ್ಬೋದು ವೀಕ್ಷಕರೇ. ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಅಡಿಯಲ್ಲಿ ಯಾರ್ಯಾರು ಬರ್ತಾರಪ್ಪ ಅಂತಂದರೆ, ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಗೃಹ ಆಧಾರಿತ ಕಾರ್ಮಿಕರು, ಹಾಗೆ ಬೀದಿ ಬದಿ ವ್ಯಾಪಾರಿಗಳು, ಬೀದಿ ಬದಿ ಅಂದರೆ ರೋಡ್ ಸೈಡ್ ಕೂತ್ಕೊಂಡು ತರಕಾರಿಗಳು ಮಾರ್ತಾರಲ್ಲ ಅವರು, ಹಾಗೆ ಬಿಸಿಯೂಟ ಸಿದ್ಧಪಡಿಸುವವರು, ಹಾಗೆ ಹಮಾಲಿಗಳು, ಇಟ್ಟಿಗೆ ಬಟ್ಟಿ ಕಾರ್ಮಿಕರು, ಹಾಗೆ ಚಮ್ಮಾರರು, ಚಿಂದಿ ಆಯುವವರು ಅಂದರೆ ಯಾರು ಕಸ ಆಯ್ತಾರೆ ಅವರು ಕೂಡ ಬರ್ತಾರೆ, ಹಾಗೆ ಮನೆ ಕೆಲಸಕ್ಕೆ ಯಾರು ಕೆಲಸಕ್ಕೆ ಹೋಗ್ತಾರೆ ಅವರು ಬರ್ತಾರೆ, ಹಾಗೆ ಅಗಸರು ದೋಬಿಗಳಿರ್ತಾರೆ ನೋಡಿ ಅವರು ಕೂಡ ಬರ್ತಾರೆ, ಹಾಗೆ ರಿಕ್ಷಾ ಚಾಲಕರು ರಿಕ್ಷಾ ಚಾಲಕರು ಆಟೋ ಡ್ರೈವರು ಕೂಡ ಬರ್ತಾರೆ, ಹಾಗೆ ಭೂರಹಿತ ಕಾರ್ಮಿಕರು, ಹಾಗೆ ಸ್ವಯಂ ಉದ್ಯೋಗಿಗಳು, ಹಾಗೆ ಕೃಷಿ ಕಾರ್ಮಿಕರು ಅಂದರೆ ಯಾರು ಕ ವ್ಯವಸಾಯಗಳು ಮಾಡ್ತಾರೆ ಅವರು ಕೂಡ ಬರ್ತಾರೆ. ಹಾಗೆ ಕಟ್ಟಡ ಕಾರ್ಮಿಕರು, ಕಟ್ಟಡ ಗಾರೆ ಕೆಲಸ ಮಾಡ್ತಾರೆ ಅವರು ಬ ಅವರು ಕೂಡ ಬರ್ತಾರೆ. ಹಾಗೆ ಬೀಡಿ ಕಾರ್ಮಿಕರು, ಯಾರು ಬೀಡಿ ಕಟ್ತಾರೆ ನೋಡಿ ಅವರು ಬರ್ತಾರೆ. ಹಾಗೆ ಕೈಮಗ್ಗ ಕಾರ್ಮಿಕರು ಅಂದರೆ ಹಗ್ಗ ಹಗ್ಗ ಎಣಿತಾರೆ ನೋಡಿ ಅವರು ಕೂಡ ಬರ್ತಾರೆ. ಹಾಗೆ ಚರ್ಮೋದ್ಯಮದ ಕಾರ್ಮಿಕರು, ಹಾಗೆ ಧ್ವನಿ ಮತ್ತು ದೃಶ್ಯ ಕಾರ್ಮಿಕರು ಮತ್ತು ಈ ಇದೇ ರೀತಿಯಾದಂಥ ಇತರೆ ಅಂದರೆ ತುಂಬ ಇದೇ ರೀತಿಯಾದಂಥ ಯಾರು ಅಸಂಘಟಿತ ಕಾರ್ಮಿಕರು ಇರ್ತಾರೆ ಅವರೆಲ್ಲರೂ ಕೂಡ ಈ ಅಂಡರ್ನಲ್ಲಿ ಅಂದರೆ ಈ ಯೋಜನೆಯ ಅಡಿಯಲ್ಲಿ ಬರ್ತಾರೆ. ಇವರೆಲ್ಲ ಕೂಡ ಅಪ್ಲಿಕೇಶನ್ ಹಾಕೋಬೋದು ವೀಕ್ಷಕರೇ. ಇನ್ನು ಮೊದಲನೇದಾಗಿ ಇಲ್ಲಿ ಯೋಜನೆಯಡಿ ಫಲಾನುಭವಿಗಳು ಇರಬೇಕಾದ ಅರ್ಹತೆಗಳು ಅಂದರೆ ಇದಕ್ಕೆ ಈ ಸ್ಕೀಮ್ಗೆ ಎಲಿಜಿಬಿಲಿಟಿಗೆ ಏನೇನು ಅರ್ಹತೆಗಳು ಇರಬೇಕಪ್ಪ ಅಂತಂದರೆ, ಯೋಜನೆಗೆ ಒಳಪಡುವ ಕಾರ್ಮಿಕರು ಅಸಂಘಟಿತ ವಲಯದ ಕಾರ್ಮಿಕರಾಗಿದ್ದು, ಅಂದರೆ ಈ ಅಸಂಘಟಿತ ವಲಯದ ಕಾರ್ಮಿಕರು ಅಂತ ಹೇಗೆ ಗೊತ್ತಾಗುತ್ತಪ್ಪ ಅಂತಂದರೆ, ಈ ಶ್ರಮ ಪಡೋರಿಗೆ ಒಂದು ಈ ಶ್ರಮ ಕಾರ್ಡ್ ಅಂತ ಮಾಡ್ಕೊಂಡಿರ್ತಾರೆ. ಅಂದರೆ ಈಗ ಸಿ ಎಸ್ ಸಿ ಸೆಂಟರ್ಗಳಾಗಿರ್ಬೋದು, ಕೆಲವು ಸೈಬರ್ ಸೆಂಟರ್ಗಳಲ್ಲಿ ಶ್ರಮ ಅಂದರೆ ಈ ಶ್ರಮ ಕಾರ್ಡ್ಗಳನ್ನ ಮಾಡಿಕೊಡ್ತಾರೆ. ಆ ಈ ಶ್ರಮ ಕಾರ್ಡ್ನ ನೀವು ಮಾಡಿ ಇಟ್ಕೊಂಡಿರ್ಬೇಕಾಗಿರುತ್ತೆ. ಅದಾದಮೇಲೆ ಇದಕ್ಕೆ ಎಷ್ಟು ವರ್ಷ ಇರಬೇಕಪ್ಪ ಅಂತಂದರೆ ಹದಿನೆಂಟು ವರ್ಷ ತುಂಬಿರಬೇಕಾಗಿರುತ್ತೆ. ಹಾಗೆ ನಲ್ವತ್ತು ವರ್ಷದ ಒಳಗಡೆ ಇರಬೇಕಾಗಿರುತ್ತೆ. ಹದಿನೆಂಟು ವರ್ಷದ ಒಳಗಡೆ ಇದ್ದರೂ ಕೂಡ ನೀವು ಅಪ್ಲಿಕೇಶನ್ ಆಗೋದಕ್ಕೆ ಬರಲ್ಲ. ಹಾಗೆ ನಲ್ವತ್ತು ವರ್ಷ ಆಗಿದ್ರು, ನಲ್ವತ್ತು ವರ್ಷದ ಮೇಲೆ ನಿಮಗೆ ಐವತ್ತು ವರ್ಷ ಐವತ್ತೈದು ವರ್ಷ ಆಗಿತ್ತು ಅಪ್ಪ ಅಂತಂದ್ರೂ ಕೂಡ ನೀವು ಅಪ್ಲಿಕೇಶನ್ ಆಗೋಕ್ಕೆ ಸಾಧ್ಯ ಆಗಲ್ಲ. ಈ ಸ್ಕೀಮ್ಗೆ ಬೇಕಾಗಿರೋಂಥ ವಯಸ್ಸು ಹದಿನೆಂಟರಿಂದ ನಲವತ್ತು ವರ್ಷ. ಹಾಗೆ ಇದಕ್ಕೆ ಇನ್ಕಮ್ ಕೂಡ ಕೇಳಿದ್ದಾರೆ ವೀಕ್ಷಕರೇ, ಅಂದರೆ ಹದಿನೈದು ಸಾವಿರ ಇರಬೇಕಾಗುತ್ತೆ ಪ್ರತಿ ತಿಂಗಳು. ಪ್ರತಿ ತಿಂಗಳು ಮಾಸಿಕ ಆದಾಯ ಹದಿನೈದು ಸಾವಿರ ಆಗಿರಬೇಕಾಗುತ್ತೆ. ಅಂದರೆ ಆ ಮಾಸಿಕ ಆದಾಯ ಅಂದರೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿರ್ತೀರಲ್ಲ, ಆ ಇನ್ಕಮ್ ಸರ್ಟಿಫಿಕೇಟಲ್ಲಿ ವರ್ಷಕ್ಕೆ ಕೊಟ್ಟಿರ್ತಾರೆ. ಅಂದರೆ ಈಗ ಹದಿನೈದು ಸಾವಿರ ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ವರ್ಷಕ್ಕೆ, ವರ್ಷದ ಆದಾಯ. ಅಂದರೆ ನಿಮ್ಮದು ಮಾಸಿಕ ಆದಾಯ ಹದಿನೈದು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರ ಇರುತ್ತೆ. ನೀವು ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಒಳಗಡೆ ಇದ್ದರೆ ಮಾತ್ರ ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಗೆ ಅಪ್ಲಿಕೇಶನ್ ಹಾಕೋಬಹುದು ವೀಕ್ಷಕರೇ. ಹಾಗೆ ನೆಕ್ಸ್ಟ್ ನೋಡೋದಾಗಿದ್ರೆ ಇಲ್ಲಿ E S I P F. ಹಾಗೆ ನೀವು ಕಂಪ್ನಿಗಳಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಏನಾದ್ರು ಕೆಲಸಗಳು ಮಾಡ್ತಾ ಇದ್ದೀರಾ ಅಂತಂದರೆ ಅವರು ನಿಮಗೆ ಇ ಎಸ್ ಐ ಮತ್ತು ಪಿ ಎಫ್ ಅಂತ ಮಾಡಿಕೊಟ್ಟಿರ್ತಾರೆ. ಈ ಥರ ನೀವೇನಾದರೂ ಇ ಎಸ್ ಐ ಪಿ ಎಫ್ಗಳಿದ್ರೆ ಈ ಸ್ಕೀಮ್ಗೆ ನೀವು ಎಲಿಜಿಬಲ್ ಅದಕ್ಕಾಗಲ್ಲ. ಮತ್ತು ಇದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಸು ಬ್ಯಾಂಕ್ ಉಳಿತಾಯ ಖಾತೆ ಇರಬೇಕಾಗಿರುತ್ತೆ, ಮತ್ತು ಆಧಾರ್ ಒಂದಿರಬೇಕಾಗಿರುತ್ತೆ. ಅಂದರೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕು, ಮತ್ತು ಬ್ಯಾಂಕ್ ಅಕೌಂಟ್ ಇರಬೇಕು, ಮತ್ತು ಇಲ್ಲಿ ಮೇಲ್ಗಡೆ ಕೇಳಿದರೆ ನೋಡಿ ಈ ಶ್ರಮ ಕಾರ್ಡ್ ಇರಬೇಕಾಗಿರುತ್ತೆ. ಅಂದರೆ ನೀವು ಅಸಂಘಟಿತ ವಲಯದವರು ಅಂತ ಗೊತ್ತಾಗಬೇಕು, ನೀವು ಈ ಶ್ರಮ ಕಾರ್ಡ್ ಒಂದಿರಬೇಕು. ಹಾಗೆ ಹದಿನೆಂಟು ವರ್ಷದ ನಲ್ವತ್ತು ವರ್ಷದ ಒಳಗಡೆ ಇರಬೇಕು. ಹಾಗೆ ನೀವು ಇನ್ಕಮ್ ಅಮೌಂಟ್ ಬಂದು ಒಂದು ಲಕ್ಷದ ಎಂಬತ್ತು ಸಾವಿರ ಅಂದರೆ ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರದ ಒಳಗಡೆ ಇರಬೇಕು. ನೀವು ಅಂದರೆ ಪ್ರತಿ ತಿಂಗಳು ಮಾಸಿಕ ಇನ್ಕಮ್ ಹದಿನೈದು ಸಾವಿರ ಆಗಿರುತ್ತೆ. ಮತ್ತು ಮತ್ತು ನೀವು ಇ ಎಸ್ ಐ ಪಿ ಎಫ್ನ ನೀವು ಪಡ್ಕೊಂಡಿರಬಾರ್ದು. ಅಂದರೆ ಯಾವುದೇ ಕಂಪ್ನಿಗಳಲ್ಲಿ ಸೇರಿಕೊಂಡು E S I P F ಬರ್ತಾ ಇದೆ ಅಂತಂದರೆ ನಿಮಗೆ ಯಾವುದೇ ರೀತಿ ಈ ಸ್ಕೀಮ್ಗೆ ಎಲಿಜಿಬಲ್ ಆಗಲ್ಲ ವೀಕ್ಷಕರೇ. ಇನ್ನು ಎರಡನೇದಾಗಿ ಫಲಾನುಭವಿಗಳು ನೋಂದಣಿ ವಿಧಾನ, ಅಂದರೆ ಎಲ್ಲಿ ನೋಂದಾಯಿಸಬೇಕು, ಅಂದರೆ ಎಲ್ಲಿ ಇದು ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತಂದರೆ ಇಲ್ಲಿ ಕಾಮನ್ ಸರ್ವಿಸ್ ಸೆಂಟರ್ ಅಂತ ಕೊಟ್ಟಿದ್ದಾರೆ ನೋಡಿ. ಅಂದರೆ ಕಾಮನ್ ಸರ್ವಿಸ್ ಸೆಂಟರ್ ಅಂದರೆ ಸಿ ಎಸ್ ಸಿ ಸೆಂಟರ್ಗಳು, ಅಂದರೆ ನೀವು ಹತ್ತಿರದಲ್ಲಿ ಸೈಬರ್ ಸೆಂಟರ್ ಅಥವಾ ಸಿ ಎಸ್ ಸಿ ಸೆಂಟರ್ಗಳಿರುತ್ತಲ್ಲ, ಅಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ L I C office L I C ಆಫೀಸ್ಗಳಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ಕಾರ್ಮಿಕ ಇಲಾಖೆಗಳಲ್ಲೂ ಹಾಕೋಬೋದು. ಹಾಗೆ ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆ ಅಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ಇ ಎಸ್ ಐ ಕಾರ್ಪೊರೇಷನ್ ಆಫೀಸ್ಗಳಿರುತ್ತೆ ನೋಡಿ, ಅಲ್ಲೂ ಕೂಡ ಹಾಕ್ಬೋದಾಗಿದೆ. ಹಾಗೆ ಭವಿಷ್ಯ ನಿಧಿ ಸಂಘಟನೆ ಕಚೇರಿಗಳಲ್ಲೂ ಕೂಡ ಹಾಕೋಬೋದು. ಮತ್ತು ಇಲ್ಲಿ ಇಲಾಖೆ ವೆಬ್ಸೈಟ್ ವಿಳಾಸಗಳು ಹಾಗೂ ವೆಬ್ಸೈಟ್ ವಿಳಾಸ ಅಂದರೆ ಇಲ್ಲೊಂದು ವೆಬ್ಸೈಟ್ link ಕೊಟ್ಟಿದ್ದಾರೆ ವೀಕ್ಷಕರೇ. ಈ ಲಿಂಕ್ನ ನೀವು ಟ ವೆಬ್ಸೈಟ್ನಲ್ಲಿ ಟೈಪ್ ಮಾಡಿ ಇಲ್ಲಿ ಅಡ್ರೆಸ್ ಕೂಡ ಅಂದರೆ ಎಲ್ಲಿ ನಿಯರೆಸ್ಟ್ ಇರುತ್ತೆ ಅನ್ನೋದು ಈ ಲೊಕೇಶನ್ ಕೊ ತೋರಿಸುತ್ತೆ. ಅಲ್ಲೂ ಕೂಡ ನೀವು ಅಪ್ಲಿಕೇಶನ್ ಹಾಕೋಬೋದು ವೀಕ್ಷಕರೇ. ಇದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಹಾಗೆ ಖಾತೆ ಹೊಂದಿರುವ ಅಂದರೆ ಬ್ಯಾಂಕ್ ಅಕೌಂಟ್ ಇರೋಂಥ I F S C code ಇರೋಂಥ ಒಂದು ಪಾಸ್ಬುಕ್ ಬೇಕಾಗುತ್ತೆ ಪಾಸ್ಬುಕ್ ಬೇಕಾಗುತ್ತೆ. ಹಾಗೆ ಮೊಬೈಲ್ ಹ್ಯಾಂಡ್ಸೆಟ್ ಕೂಡ ಬೇಕಾಗುತ್ತೆ. ಅಂದರೆ ನಿಮ್ಗೆ ಒ ಟಿ ಪಿ ಬರುತ್ತೆ. ಆಧಾರ್ ಲಿಂಕ್ ಆಗಿರೋ ನಂಬರ್ ಇರೋಂಥ ಮೊಬೈಲ್ ಹ್ಯಾಂಡ್ಸೆಟ್ ತೊಗೊಂಡು ಹೋಗಬೇಕಾಗಿರುತ್ತೆ. ಅವರ ಖಾತೆಯಿಂದ ಆಟೋ ಡೆಬಿಟ್ ಆಟೋ ಡೆಬಿಟ್ ಅಂದರೆ ನಿಮ್ಮ ಅಕೌಂಟಿಂದ ಆಟೋ ಡೆಬಿಟ್ ಆಗಿ ಅಮೌಂಟ್ ಕಟ್ಟಾಗುತ್ತೆ ವೀಕ್ಷಕರೇ. ನೋಡಿ, ಇಲ್ಲಿ ಮೂರನೇ ಆಪ್ಷನ್ ಯೋಜನೆಯ ಸೌಲಭ್ಯಗಳು. ಅಂದರೆ ಅಂದರೆ ಯೋಜನೆಯಲ್ಲಿ ಏನೇನು ಸೌಲಭ್ಯ, ಏನೇನು ಬೆನಿಫಿಟ್ಸ್ ಇದೆ ಅಂತ ನೋಡೋದೇ ಆಗಿದ್ರೆ ನೋಡಿ, ಇಲ್ಲಿ ಕೇಂದ್ರ ಸರ್ಕಾರವು ಚಂದಾದಾರರು ಪಾವತಿಸುವ ವಂತಿಗೆ ಸಮಾನಾಂತರ ವಂತಿಗೆಯನ್ನು ಪಿಂಚಣಿ ಖಾತೆಗೆ ಪಾವತಿಸುತ್ತದೆ. ಈ ವಂತಿಕೆ ಅಂದರೆ ಏನು ಅಂತಂದರೆ ನೀವು ಕಂತಿನ ಮುಖಾಂತರ ಏನು ನೀವು ಪಿಂಚಣಿ ಖಾತೆಗೆ ಪೇಮೆಂಟ್ ಮಾಡ್ತಾ ಇರ್ತೀರಾ, ಅದನ್ನು ಸಮಾನಾಂತರ ಸಮಾನಾಂತರವಾಗಿ ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದರೆ ಅಂದರೆ ನೀವು ಏನು ಅಮೌಂಟ್ ಮಾಡ್ತೀರಾ ಅದು ಸಮಾನ ಅಷ್ಟೇ ಅಮೌಂಟು ನಿಮ್ಮ ಪಿಂಚಣಿ ಖಾತೆಗೆ ಪಾವತಿಸುತ್ತದೆ. ಅಂದರೆ ಪಿಂಚಣಿ ಖಾತೆಗೆ ಜಮಾ ಮಾಡ್ತಾರೆ. ನೀವೇನು ಅಮೌಂಟ್ ಕಟ್ತೀರಾ ಅಷ್ಟೇ ಅಮೌಂಟು ಸಮಾನಾಂತರವಾಗಿ ಪಿಂಚಣಿ ಖಾತೆಗೆ ಜಮಾ ಮಾಡ್ತಾರೆ. ಈ ಪಿಂಚಣಿ ಖಾತೆ ಅಂದರೆ ಯಾವುದಪ್ಪ ಅಂತಂದರೆ ನೀವು ಸಿ ಎಸ್ ಸಿ ಸೆಂಟರ್ಗಳಾಗಿರ್ಬೋದು, ಇಲ್ಲ ಎಲ್ ಐ ಸಿಗಳಲ್ಲಾಗಿರ್ಬೋದು, ಇಲ್ಲಿ ನೀವು ಏನು ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ ಅಂದರೆ ಪಿಂಚಣಿ ಖಾತೆ ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಯನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಅವರು ನಿಮಗೆ ಒಂದು ಅಕೌಂಟ್ ಕೊಟ್ಟಿರ್ತಾರೆ. ಆ ಅಕೌಂಟಿಗೆ ನಿಮ್ಮ ನಿಮ್ಮ ಅಕೌಂಟ್ ಅಂದರೆ ನಿಮ್ಮದು savings account bank post office ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಅಲ್ಲಿಂದ ಆಟೋ ಡೆಬಿಟ್ ಆಗಿ ಅಮೌಂಟ್ ಕಟ್ಟಾಗುತ್ತಲ್ಲ, ಆ ಅಮೌಂಟ್ ಜೊತೆಗೆ ಸಮಾನಾಂತರವಾಗಿ ಅಷ್ಟೇ ಅಮೌಂಟು ಈ ಕೇಂದ್ರ ಸರ್ಕಾರದ ಕಡೆಯಿಂದ ಪಿಂಚಣಿ ಖಾತೆ ನಿಮ್ಮದು ಅಕೌಂಟ್ಗೆ ಪಿಂಚಣಿ ಖಾತೆಗೆ ಜಮಾ ಆಗ್ತಾ ಇರುತ್ತೆ. ಮತ್ತು ಫಲಾನುಭವಿಗಳ ವಯಸ್ಸು ಅಂದರೆ ಅರುವತ್ತು ವರ್ಷ ಪೂರ್ಣಗೊಂಡಿರಬೇಕಾಗಿರುತ್ತೆ. ಫಲಾನುಭವಿಯ ವಯಸ್ಸು ಅರುವತ್ತು ವರ್ಷ ಪೂರ್ಣಗೊಂಡ ನಂತರ ತಿಂಗಳಿಗೆ ಮೂರು ಸಾವಿರಗಳ ಖಚಿತ ಕನಿಷ್ಠ ಮಾಸಿಕ ಪಿಂಚಣಿಯನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಕಟ್ತಾರ ಕಂತು ಅರುವತ್ತು ವರ್ಷ ಕಂಪ್ಲೀಟ್ ಆದಮೇಲೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ಅಂದರೆ ನೀವು ಇರೋವರೆಗೂ ಮೂರು ಮೂರು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರಾ, ಆ ಬ್ಯಾಂಕ್ ಅಕೌಂಟ್ಗೆ ಪ್ರತಿ ತಿಂಗಳು ಕೂಡ ಮೂರು ಮೂರು ಸಾವಿರ ಬರ್ತಾ ಇರುತ್ತೆ ವೀಕ್ಷಕರೇ. ಅಂದರೆ ಪಿಂಚಣಿ ಮುಖಾಂತರ ನೀವು ಕಟ್ಟಿದ ಮೇಲೆ ಅಂದರೆ ಅರುವತ್ತು ವರ್ಷ ಆದಮೇಲೆ ಮೂರು ಮೂರು ಸಾವಿರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇರುತ್ತೆ. ಚಂದಾದಾರರು ಹತ್ತು ವರ್ಷದೊಳಗಾಗಿ ಯೋಜನೆಯಿಂದ ನಿರ್ಗಮಿಸಿದಲ್ಲಿ ಅವರು ಪಾವತಿಸಿರುವ ವಂತಿಕೆಯನ್ನು ಮಾತ್ರ ಆ ಅವಧಿಗೆ ಉಳಿತಾಯ ಖಾತೆಗೆ ಪಾವತಿಸಲಾಗುವುದು, ಬಡ್ಡಿಯೊಂದಿಗೆ ಹಿಂತಿರುಗಿಸಲಾಗುತ್ತದೆ.
ನೋಡಿ ವೀಕ್ಷಕರೇ, ಇದೊಂದು ಇಂಪಾರ್ಟೆಂಟ್ ಮುಖ್ಯವಾದ ಒಂದು ಪಾಯಿಂಟ್ಸ್ ಅಂತಲೇ ಹೇಳ್ಬೋದು. ಈ ಚಂದಾದಾರರು ಅಂದರೆ ನೀವು ಏನು ಪೇಮೆಂಟ್ನ ಕಂತಿನ ಕಂತಿನ ಮುಖಾಂತರ ಏನನ್ನ ಕಟ್ಕೊಂಡು ಹೋಗ್ತಾ ಇರ್ತೀರಾ ಪ್ರತಿ ತಿಂಗಳು ಪಿಂಚಣಿ ಅಕೌಂಟ್ಗೆ, ಆ ಅಕೌಂಟ್ಗೆ ನೀವೇನಾದ್ರು ಕಟ್ಟೋಕ್ಕಾಗದೆ ನಿಮ್ಗೆ ಏನಾದ್ರು ಸಮಸ್ಯೆ ಆಯಿತು, ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ, ನಾನು ಕ್ಯಾನ್ಸಲೇಷನ್ ಮಾಡಿ ಅಂತ ಏನಾದ್ರು ಹೇಳಿದ್ರೆ ಈ ಹತ್ತು ವರ್ಷದೊಳಗಡೆ ಏನು ಕಟ್ಟಿರ್ತೀರಾ ಆ ಅಮೌಂಟನ್ನು ರಿಟರ್ನ್ ಮಾಡ್ತಾರೆ. ಅಂದರೆ ಏನು ಅಮೌಂಟ್ ಕಟ್ಟಿರ್ತೀರಾ ಅಮೌಂಟ್ ರಿಟರ್ನ್ ಮಾಡ್ತಾರೆ. ಅದಕ್ಕೆ ಬಡ್ಡಿಯೊಂದಿಗೆ ಅಂದರೆ ಇಂಟ್ರೆಸ್ಟ್ ಮಾತ್ರ ಕಟ್ತಾರೆ. ಈ ಸಮಾನಾಂತರ ಪೇಮೆಂಟ್ ಅಂತ ಏನು ಹೇಳ್ತೀರಾ ಅಂದರೆ ನೀವು ಏನು ಅಮೌಂಟ್ ನೀವು ಕಟ್ತಾ ಇರ್ತೀರಾ ಅದು ಸಮಾನಾಂತರವಾಗಿ ಏನು ಕಟ್ ಅವರು ಕೇಂದ್ರ ಸರ್ಕಾರ ನಿಮಗೆ ಕಟ್ಕೊಡ್ತದೆ, ಈ ಅಮೌಂಟ್ ಬರಲ್ಲ. ನೀವೇನು ಕಟ್ಕೊಂಡಿರ್ತೀರಾ ಆ ಕಟ್ಕೊಂಡಿರೋ ಅಮೌಂಟ್ಗೆ ಬಡ್ಡಿ ಮಾತ್ರ ಹಾಕಿ ನೀವು ನಿಮ್ಮದು ಉಳಿತಾಯ ಖಾತೆ ಅಂತ ಏನಿರುತ್ತೆ ಆ ಖಾತೆಗೆ ರಿಟರ್ನ್ ಮಾಡ್ತಾರೆ ವೀಕ್ಷಕರೇ. ಆದರೂ ಇದು ಹತ್ತು ವರ್ಷದ ಒಳಗಡೆ ಏನಾದರೂ ನೀವು ಬೇಡ ಅಂತ ಏನಾದರೂ ಕ್ಯಾನ್ಸಲ್ ಮಾಡಿಕೊಂಡ್ರೆ ನಿಮ್ಮ ಅಕೌಂಟ್ಗೆ ಆ ಅಮೌಂಟ್ ಕಟ್ಟಿರೋ ಅಮೌಂಟು ಅದ್ರ ಜೊತೆಗೆ ಬಡ್ಡಿ ಸೇರಿಸಿ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ತಾರೆ. ಇದು ಒಂದು ಒಳ್ಳೆ ಪಾಯಿಂಟ್. ಅಂದರೆ ನೀವೇನಾದ್ರು ಅರುವತ್ತು ವರ್ಷದವರೆಗೂ ನಾನು ಕಟ್ಟೋಕ್ಕಾಗಲ್ಲ, ಅಲ್ಲಿವರೆಗೂ ನಾವು ಇರ್ತೀವ ಅಂತ ಈಗ ಡೌಟ್ ಬಂತಲ್ಲ, ಆ ರೀತಿ ಏನಾದರೂ ಡೌಟ್ ಬಂತು ಅಂದರೆ ನೀವು ಈ ರೀತಿ ಕ್ಯಾನ್ಸಲೇಷನ್ನು ಕೂಡ ಮಾಡ್ಕೋಬೋದು. ಇಲ್ಲ ನಾವು ಆ ಕಟ್ಟಿರೋ ದುಡ್ಡು ಏನಾದರೂ ಬೇಕಪ್ಪ ಅಂತಂದ್ರೂ ಕೂಡ ನೀವು ಕ್ಯಾನ್ಸಲ್ ಮಾಡಿಕೊಂಡು ಆ ಕಟ್ಟಿರೋ ಅಮೌಂಟ್ನ ರಿಟರ್ನ್ ಕೂಡ ತೊಗೋಬೋದು ವೀಕ್ಷಕರೇ. ಮತ್ತು ಇನ್ನೊಂದು ನೋಡಿ, ಇಲ್ಲಿ ಹತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಅವಧಿಯ ನಂತರ ನಿರ್ಗಮಿಸಿದಲ್ಲಿ ಅವರು ಪಾವತಿಸಿದ ವಂತಿಕೆಯೊಂದಿಗೆ ಪಿಂಚಣಿ ಖಾತೆಗೆ ಜಮೆಯಾಗಿರುವ ಬಡ್ಡಿ ಅಥವಾ ಉಳಿತಾಯ ಖಾತೆಗೆ ಪಾವತಿಸಲಾಗುವ ಬಡ್ಡಿ ಇವುಗಳಲ್ಲಿ ಯಾವುದು ಹೆಚ್ಚು ಅದನ್ನು ಪಾವತಿಸಲಾಗುವುದು. ಹತ್ತು ವರ್ಷದ ಒಳಗಡೆ ಏನಾದರೂ ನೀವು ಕ್ಯಾನ್ಸಲ್ ಮಾಡಿಕೊಂಡ್ರೆ ನೀವು ಕಟ್ಟಿರೋ ಅಂಥ ಅಮೌಂಟ್ ಜೊತೆಗೆ ಬಡ್ಡಿ ಬರ್ತಾಯಿತ್ತು. ಆದರೆ ನೀವು ಹತ್ತು ವರ್ಷ ಮೇಲೇನಾದರೂ ನೀವು ಕಟ್ಟಿದರೆ ನೀವು ಕಟ್ಟಿರೋ ಅಂಥ ಅಮೌಂಟ್ಗೆ ಆ ಬಡ್ಡಿ ಮತ್ತು ನೀವು ಏನು ಅಮೌಂಟ್ ಇವು ಸಮಾನಾಂತರವಾಗಿ ಏನು ಪೇಮೆಂಟ್ ಮಾಡ್ತಾರೆ ಅಂತ ಹೇಳಿದರು, ಈ ಸಮಾನಾಂತರ ಅಂದರೆ ನೀವು ಕಟ್ಟಿರೋ ಅಮೌಂಟಿಗೆ ಸಮಾನಾಂತರದ ಅಮೌಂಟು ಅದ್ರ ಜೊತೆಗೆ ಬಡ್ಡಿ, ಈ ಮೂರು ಅಮೌಂಟ್ ಕೂಡ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಇದು ಹತ್ತು ವರ್ಷ ಮೇಲಿರಬೇಕಾಗಿರುತ್ತೆ ವೀಕ್ಷಕರೇ. ಹತ್ತು ವರ್ಷದ ಒಳಗಡೆ ಆದರೆ ನೀವು ಕಟ್ಟಿರೋ ಅಮೌಂಟ್ ಜೊತೆಗೆ ಬಡ್ಡಿ ಹಾಕ್ತಾರಷ್ಟೇ. ನೀವು ಹತ್ತು ವರ್ಷ ಮೇಲೇನಾದರೂ ಕಟ್ಟಿ ನಾವು ಬೇಡ ಅಂತ ಕ್ಯಾನ್ಸಲೇಷನ್ ಮಾಡಿಕೊಂಡ್ರೆ ನೀವು ಕಟ್ಟಿರೋಂಥ ಅಮೌಂಟು ಅದ್ರ ಜೊತೆಗೆ ಸಮಾನಾಂತರ ಅವ್ರು ಕಟ್ಟೋಂಥ ಅಮೌಂಟು ಮತ್ತು ಅದಕ್ಕೆ ಬಡ್ಡಿ ಏನಿರುತ್ತೆ ಈ ಮೂರು ಅಮೌಂಟ್ ಕೂಡ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಫಲಾನುಭವಿಯ ನಿರಂತರವಾಗಿ ವಂತಿಕೆಯನ್ನು ಪಾವತಿಸಿದ್ದು ಅವರು ಅರವತ್ತು ವರ್ಷದ ಒಳಗಾಗಿ ಮೃತಪಟ್ಟಲ್ಲಿ ಅಥವಾ ಶಾಶ್ವತ ಅಂಗ ನ್ಯೂನತೆಯಿಂದ ವಂತಿಕೆಯನ್ನು ಪಾವತಿಸಲು ಸಾಧ್ಯವಾಗದಿದ್ದಲ್ಲಿ ಅವನ ಅವಳ ಸಂಗಾತಿಯು ತದ ನಂತರ ಈ ಯೋಜನೆಗೆ ಸೇರಬಹುದಾಗಿದ್ದು ವಂತಿಕೆಯನ್ನು ಪಾವತಿಸಿ ಮುಂದುವರಿಸಬಹುದಾಗಿರುತ್ತದೆ ಅಥವಾ ಅವರ ವಂತಿಕೆಯನ್ನು ಬಡ್ಡಿಯೊಂದಿಗೆ ಪಡೆಯಲು ಅರ್ಹರು. ಫಲಾನುಭವಿಗಳು ಅರವತ್ತು ವರ್ಷದೊಳಗಡೆ ಏನಾದ್ರು ತೀರ್ಕೊಂಡ್ರೆ ಅಥವಾ ಏನಾದರೂ ಅವ್ರದ್ದು ಅಂಗ ನ್ಯೂನತೆ ಅಂದರೆ ಏನಾದರೂ ಆಕ್ಸಿಡೆಂಟ್ ಆಗಿ ಏನಾದ್ರು ಡ್ಯಾಮೇಜ್ ಆಗಿ ಅವರು ಅವ್ರು ಏನಾದ್ರು ಕಟ್ಟೋಕ್ಕೆ ಸಾಧ್ಯ ಆಗದೇ ಇದ್ದರೆ ಅವ್ರ ಸಂಗಾತಿ ಅಂದರೆ ಅವ್ರ ಗಂಡ ಆಗಿರ್ಬೋದು ಇಲ್ಲ ಹೆಂಡತಿ ಆಗಿರ್ಬೋದು ಈ ಯೋಜನೆಯನ್ನು ಕಂಟಿನ್ಯೂ ಅಂದರೆ ಅರವತ್ತು ವರ್ಷದವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ವೀಕ್ಷಕರೇ. ಈ ಯೋಜನೆಯನ್ನು ಅರವತ್ತು ವರ್ಷದವರೆಗೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಂಗೆ ಬೇಡ ಫುಲ್ ಅಮೌಂಟ್ ಕೊಡಿ ಅಂತಂದರೆ ಆ ಬಡ್ಡಿ ಮು ಬಡ್ಡಿ ಸಮೇತ ಅವರ ಏನು ನಾಮಿನಿ ಇರ್ತಾರೆ ಅವ್ರ ಸಂಗಾತಿಗೆ ಈ ಅಮೌಂಟು ರಿಟರ್ನ್ ಆಗುತ್ತೆ ವೀಕ್ಷಕರೇ. ಪಿಂಚಣಿ ಆರಂಭಗೊಂಡ ನಂತರ ಚಂದಾದಾರರು ಮೃತಪಟ್ಟಲ್ಲಿ ಅವರ ಪತ್ನಿ ಅಥವಾ ಪತಿ ಮಾತ್ರ ಪಿಂಚಣಿ ಪಡೆಯಲು ಶೇಕಡ ಐವತ್ತರಷ್ಟು ಪಿಂಚಣಿಯನ್ನು ಪಡೆಯಲು ಅರ್ಹರು. ಅಂದರೆ ವೀಕ್ಷಕರೇ, ಚಂದಾದಾರರು ಈಗ ಎಲ್ಲ ಅರುವತ್ತು ವರ್ಷದವರೆಗೂ ಕಂತನ್ನೆಲ್ಲ ಕಂಪ್ಲೀಟ್ ಆಗಿ ಅವ್ರಿಗೆ ಪ್ರತಿ ತಿಂಗಳು ಕೂಡ ಮೂರು ಮೂರು ಸಾವಿರ ಪೆನ್ಷನ್ ಅಮೌಂಟ್ ಬರ್ತಾ ಇದೆ ಅಂತಂದರೆ, ಅವರು ದಿಢೀರಂತ ಏನಾದರೂ ಅವರು ಏನೋ ಮೃತಪಟ್ಟರೆ, ಅಂದರೆ ತೀರೋದ್ರೆ, ಆ ಪೆನ್ಷನ್ ಅಮೌಂಟು ಅವ್ರ ಪತಿ ಆಗಿರ್ಬೋದು ಇಲ್ಲ ಪತ್ನಿ ಅಂದರೆ ಹೆಣ್ ಗಂಡ ಆಗಿರ್ಬೋದು ಇಲ್ಲ ಹೆಂಡತಿ ಆಗಿರ್ಬೋದು. ಅಂದರೆ ಗಂಡ ಅಪ್ಲಿಕೇ ಅಂದರೆ ಗಂಡ ಪಿಂಚಣಿದಾರರಾಗಿದ್ದರೆ ಅವ್ರ ಹೆಂಡತಿಗೆ ಐವತ್ತು ಪರ್ಸೆಂಟ್ ಅಂದರೆ ಒಂದೂವರೆ ಸಾವಿರ ರೂಪಾಯಿ ಹೆಂಡ್ತಿಗೆ ಬರುತ್ತೆ. ಇಲ್ಲ ಹೆಂಡತಿ ಪಿಂಚಣಿದಾರರಾಗಿದ್ದರೆ ಅವ್ರ ಗಂಡ ಐವತ್ತು ಅವ್ರ ಗಂಡನಿಗೆ ಐವತ್ತು ಪರ್ಸೆಂಟ್ ಅಂದರೆ ಒಂದೂವರೆ ಸಾವಿರ ರೂಪಾಯಿ ಅಮೌಂಟು ಪ್ರತಿ ತಿಂಗಳು ಅವ್ರು ಇರೋವರೆಗೂ ಬರುತ್ತೆ ವೀಕ್ಷಕರೇ. ಮತ್ತು ಇಲ್ಲಿ ಮಕ್ಳಿಗೆ ಬರುತ್ತಪ್ಪ ಅಂದರೆ ಖಂಡಿತ ಇಲ್ಲ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಅವರ ಪತ್ನಿ ಅಥವಾ ಅವರ ಪತ್ನಿ ಪತಿ ಮಾತ್ರ ಮಾತ್ರ ಅಂತ ಮೆನ್ಷನ್ ಮಾಡಿದ. ಅಂದರೆ ಅವ್ರ ಗಂಡ ಪಿಂಚಣಿದಾರರು ಅವ್ರು ಏನಾದ್ರು ತೀರ್ಕೊಂಡ್ರೆ ಹೆಂಡ್ತಿಗೆ ಬರುತ್ತೆ, ಹೆಂಡ್ತಿನ ಪಿಂಚಣಿದಾರರು ಏನಾರು ಇದ್ದರೆ ಗಂಡನಿಗೆ ಬರುತ್ತೆ. ಐವತ್ತು ಪರ್ಸೆಂಟ್ ಒಂದೂವರೆ ಸಾವಿರ ರೂಪಾಯಿ ಬರುತ್ತೆ, ಅವ್ರು ಇರೋವರೆಗೂ ಬರುತ್ತೆ. ಇದು ಮಕ್ಳಿಗೆ ಬರುತ್ತೆ ಅಂದರೆ ಖಂಡಿತ ಬರಲ್ಲ, ಇದು ಗಂಡ ಹೆಂಡ್ತಿಗೆ ಮಾತ್ರ ಅನ್ವಯಿಸುತ್ತೆ ವೀಕ್ಷಕರೇ. ಯೋಜನೆ ವಿದ್ಯುನ್ಮಾನ ಆಧಾರಿತವಾಗಿದ್ದು ಎಸ್ ಎಮ್ ಎಸ್ ಮೂಲಕ ಎಲ್ಲ ವ್ಯವಹಾರಗಳ ಮಾಹಿತಿಯನ್ನು ಫಲಾನುಭವಿಗೆ ಕಾಲಕಾಲಕ್ಕೂ ತಿಳಿಸಲಾಗುವುದು. ಅಂದರೆ ಈ ಪ್ರತಿಯೊಂದು ಮೂಮೆಂಟ್ಸ್ ಅಂದರೆ ನೀವು ಅಮೌಂಟ್ ಏನಾದ್ರು ಆಟೋ ಡೆಬಿಟ್ ನಿಮ್ಮ ಅಕೌಂಟಿಂದ ಕಟ್ಟಾದರೂ ಕೂಡ ಎಸ್ ಎಮ್ ಎಸ್ ಬರುತ್ತೆ. ಹಾಗೆ ನಿಮ್ಮ ಪೆನ್ಷನ್ ಮುಖಾಂತರ ಏನಾದರೂ ನೀವು ಅರವತ್ತು ವರ್ಷ ಆದಮೇಲೆ ಎಲಿಜಿಬಲ್ ಪೆನ್ಷನ್ ಮುಖಾಂತರ ಕೂಡ ಎಲ್ಲ ಡೀಟೇಲ್ ಕೂಡ ನಿಮಗೆ ಎಸ್ ಎಮ್ ಎಸ್ ಮೂಲಕ ಬರುತ್ತೆ ಅಂತಲೇ ತಿಳಿಸಿದ್ದಾರೆ ವೀಕ್ಷಕರೇ. ನೋಡಿ, ನಾಲ್ಕನೇ ಆಪ್ಷನ್ ಸಹಾಯ ಕೇಂದ್ರಗಳು ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಏನಾದ್ರು ಡೌಟ್ ಇತ್ತಪ್ಪ ಇದ್ರ ಬಗ್ಗೆ ಕ್ಲಾರಿಟಿ ಬೇಕು ಅಂತಂದರೆ ಈ ಟೋಲ್ ಫ್ರೀ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಬೋದಾಗಿದೆ. ಹಾಗೆ ಇಲ್ಲಿ W W dot L I C India dot in ಅಂತ ಇದೆ ನೋಡಿ, ಈ ವೆಬ್ಸೈಟ್ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ H T T P locator dot C S C cloud dot in ಅಂತ ಇದೆ ನೋಡಿ, ಇದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಮಂದನ್ ಡಾಟ್ ಇನ್ ಅಂತ ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದಾರೆ, ಈ ಲಿಂಕು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಇನ್ನು ಹಾಗೆ ಇಲ್ಲಿ ಸ ಕಾರ್ಮಿಕ ಸಹಾಯವಾಣಿ ಅಂದರೆ one double five two one four, ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದರೆ ಈ ನಂಬರ್ ಕೂಡ ನಿಮ್ಮ ಮೊಬೈಲಿಂದ ಕಾಂಟ್ಯಾಕ್ಟ್ ಮಾಡಿ ಈ ಇದ್ರ ಬಗ್ಗೆ ಏನಾದ್ರು ಡೌಟು ಕ್ಲಾರಿಟಿ ಬೇಕಂದ್ರೂ ಕೂಡ ತಿಳ್ಕೊಬೋದು ವೀಕ್ಷಕರೇ. ಅದಾದ ನಂತರ ಇಲ್ಲಿ ನೋಡಿ ವೀಕ್ಷಕರೇ, ಪ್ರಧಾನಮಂತ್ರಿ ಶ್ರಮಯೋಗಿ ಮನ್ಧನ್ ಅಂದರೆ ವಂತಿಕೆಯ ವಿವರಗಳು ಅನುಬಂಧ ಅಂತ ಕೊಟ್ಟಿದ್ದಾರೆ. ಅಂದರೆ ವಂತಿಕೆ ಅಂದರೆ ಕಂತಿನ ಮುಖಾಂತರ ಕಟ್ಕೊಂಡು ಹೋಗ್ಬೇಕು ಪ್ರತಿ ತಿಂಗಳು ಅಂತ ಏನು ಹೇಳಿದ್ವಿ, ಅದು ಯಾವ ರೀತಿ ಕಟ್ಟಬೇಕು, ಎಷ್ಟು ಕಟ್ಟಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ನ ಇಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಹದಿನೆಂಟು ವರ್ಷ ಆಗಿತ್ತಪ್ಪ ಅಂತಂದರೆ ನೀವು ಅರುವತ್ತು ವರ್ಷದವರೆಗೂ ಕಟ್ಟಬೇಕಾಗಿರುತ್ತೆ. ಅಂದರೆ ನಿಮಗೆ ಅರುವತ್ತು ವರ್ಷ ಆಗೋವರೆಗೂ ಹದಿನೆಂಟು ವರ್ಷದಿಂದ ಅರುವತ್ತು ವರ್ಷದವರೆಗೂ ಕಟ್ಟಬೇಕಾಗಿರುತ್ತೆ. ಹಾಗೆ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ಕಟ್ಟಬೇಕಾಗಿರುತ್ತೆ. ಹಾಗೆ ಕೇಂದ್ರ ಸರ್ಕಾರ ಕೂಡ ನೀವೇನು ಅಂದರೆ ಸಮಾನಾಂತರ ವಂತಿಕೆ ಆಗ್ತೀವಿ ಅಂತ ಹೇಳಿದರು, ನೀವು ಐವತ್ತೈದು ರೂಪಾಯಿ ನೀವು ಕಟ್ಟಿದ್ರೆ ಇನ್ನು ಕೇಂದ್ರ ಸರ್ಕಾರ ಐವತ್ತೈದು ರೂಪಾಯಿ ನಿಮ್ಮ ಪಿಂಚಣಿ ಅಕೌಂಟಿಗೆ, ಅಂದರೆ ಪಿಂಚಣಿ ಅಕೌಂಟ್ ಏನಿರುತ್ತೆ ಅಲ್ಲಿ ನೂರ ಹತ್ತು ರೂಪಾಯಿ ಜಮಾ ಆಗುತ್ತೆ ವೀಕ್ಷಕರೇ. ಇದು ಪ್ರತಿ ತಿಂಗಳು ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ನಿಮ್ಮ ಅಕೌಂಟಿಂದ ಆಟೋ ಡೆಬಿಟ್ ಆದರೆ ಅವ್ರು ಕೇಂದ್ರ ಸರ್ಕಾರ ಕೂಡ ಐವತ್ತೈದು ರೂಪಾಯಿ ಸೇರಿಸಿ ನೂರ ಹತ್ತು ರೂಪಾಯಿ ಜಮಾ ಆಗುತ್ತೆ. ಇದು ಎಸ್ ಎಮ್ ಎಸ್ ಮೂಲಕ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ವಯಸ್ಸು ಅದು ಮೂವತ್ತು ವರ್ಷ ಆಗಿತ್ತಪ್ಪ ಅಂತಂದರೆ ನಿಮಗೆ ಮೂವತ್ತು ವರ್ಷ ಇದ್ದು ಅಪ್ಲೈ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಅಂದರೆ ಅರುವತ್ತು ವರ್ಷದವರೆಗೂ ಕಟ್ಕೊಂಡು ಹೋಗ್ಬೇಕು. ಅಂದರೆ ಮೂವತ್ತು ವರ್ಷ ನೀವು ಪೇಮೆಂಟ್ನ ಅಂದರೆ ಮಾ ತಿಂಗ್ ತಿಂಗಳು ಕಟ್ಕೊಂಡು ಹೋಗ್ಬೇಕಾಗುತ್ತೆ. ಅದನ್ನು ಪ್ರತಿ ತಿಂಗಳು ಕೂಡ ನೂರ ಐದು ರೂಪಾಯಿ ಕಟ್ಟಬೇಕಾಗಿರುತ್ತೆ. ಅದು ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೂಡ ನೂರ ಐದು ರೂಪಾಯಿ ಹಾಕುತ್ತೆ.
ಇದ್ರ ಜೊತೆಗೆ ಟೋಟಲಿ ನೀವು ಇನ್ನೂರ ಹತ್ತು ರೂಪಾಯಿ ನಿಮ್ಮದು ಪಿಂಚಿನ್ ಅಕೌಂಟ್ಗೆ ಜಮಾ ಆಗ್ತಾ ಇರುತ್ತೆ ವೀಕ್ಷಕರೇ. ಅಂದರೆ ಒಂದೊಂದು ವಯಸ್ಸಿಗೆ ಅಂದರೆ ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ, ಒಂದು ವರ್ಷಕ್ಕೆ ಒಂದೊಂದು ವಯಸ್ಸಿಗೂ ಕೂಡ ಒಂದೊಂದು ಅಮೌಂಟು ವೇರಿಯೇಷನ್ ಇರುತ್ತೆ. ಇಲ್ಲಿ ಎಂಬತ್ತು ರೂಪಾಯಿ ಇದ್ದರೆ ಐದು ರೂಪಾಯಿ ಡಿಫ್ರೆನ್ಸ್, ಐದೈದು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಈ ರೀತಿ ಐದೈದು ರೂಪಾಯಿ ಡಿಫ್ರೆನ್ಸ್ ಇಲ್ಲ ಹತ್ತು ರೂಪಾಯಿ ಡಿಫ್ರೆನ್ಸು, ಈ ರೀತಿ ಡಿಫ್ರೆನ್ಸ್ ತೋರಿಸ್ತಾ ಇರುತ್ತೆ ವೀಕ್ಷಕರೇ. ಅದೇ ನಿಮ್ಗೆ ಏನಾದರೂ ನಲ್ವತ್ತು ವರ್ಷ ಆಗಿತ್ತಪ್ಪ ಅಂತಂದರೆ ಅರವತ್ತು ವರ್ಷದವರೆಗೂ ಕಟ್ಟಬೇಕಂದ್ರೆ ನಲ್ವತ್ತರಿಂದ ಅರವತ್ತೊಂದು ಇಪ್ಪತ್ತು ವರ್ಷ ಗ್ಯಾಪ್ ಇರುತ್ತೆ. ಇಪ್ಪತ್ತು ವರ್ಷ ಅವಧಿ ಏನಿರುತ್ತೆ, ಇಪ್ಪತ್ತು ವರ್ಷ ಅವಧಿಯಲ್ಲಿ ಪ್ರತಿ ತಿಂಗಳು ಕೂಡ ಇನ್ನೂರು ರೂಪಾಯಿ ಕಟ್ಟಬೇಕಾಗಿ ಅಂದರೆ ನಿಮ್ಮ ಅಕೌಂಟಿಂದ ಡಿಡಕ್ಟ್ ಆಗುತ್ತೆ. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೂಡ ಇನ್ನೂರು ರೂಪಾಯಿ ಹಾಕುತ್ತೆ. ಟೋಟಲ್ ನಾನ್ನೂರು ರೂಪಾಯಿ ನಿಮ್ಮ ಪೆನ್ಷನ್ ಅಕೌಂಟ್ಗೆ ಜಮಾ ಆಗ್ತಾ ಇರುತ್ತೆ ವೀಕ್ಷಕರೇ. ಸಪೋಸ್ ಇವಾಗ ಏನಾದರೂ ನಿಮ್ಗೆ ನಲ್ವತ್ತು ವರ್ಷ ಆಗಿತ್ತು, ಈಗ ನೀವು ಏನಾದರೂ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ, ಅಂದರೆ ಈ ಸ್ಕೀಮ್ನ ಸ್ಟಾರ್ಟ್ ಮಾಡಿದರೆ ಅಂದರೆ ನೀವೇನಾದ್ರು ಹತ್ತು ವರ್ಷದ ಒಳಗಡೆ ಏನಾದರೂ ನೀವು ಕೆ ಕ್ಯಾನ್ಸಲ್ ಮಾಡಿದರೆ ನಿಮ್ದು ಏನು ಅಮೌಂಟ್ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ನೀವು ಕಟ್ಕೊಂಡು ಹೋಗ್ತಾ ಇರ್ತೀರಾ. ಆ ಇನ್ನೂರು ರೂಪಾಯಿ ಜೊತೆಗೆ ಬಡ್ಡಿ ಅಮೌಂಟ್ ಮಾತ್ರ ಹಾಕಿರ್ತಾರೆ ವೀಕ್ಷಕರೇ. ನಲ್ವತ್ತು ವರ್ಷ ಆಗಿ ನೀವು ಒಂದು ಐವತ್ತೈದು ವರ್ಷ ಅಂದರೆ ಹದಿನೈದು ವರ್ಷ ನೀವು ಕಟ್ಟಿದ್ದೀರಪ್ಪ ಅಂತಂದರೆ ಅರವತ್ತು ವರ್ಷದವರೆಗೂ ನೀವು ಕಟ್ಟೋಕ್ಕಾಗಲ್ಲ, ಒಂದು ಹದಿನೈದು ವರ್ಷಕ್ಕೆ ಸ್ಟಾಪ್ ಮಾಡ್ತೀವಿ ಅಂತಂದರೆ ಈ ಇನ್ನೂರು ರೂಪಾಯಿ ಜೊತೆಗೆ ಬಡ್ಡಿ ಹಾಕಿರ್ತಾರೆ. ಅದ್ರ ಜೊತೆಗೆ ಅವರು ಸಮಾನಾಂತರ ಅಮೌಂಟು ಇನ್ನೂರು ರೂಪಾಯಿ ಏನಿದ್ರು ನಾನ್ನೂರು ರೂಪಾಯಿ ಅಂದರೆ ಪ್ರತಿ ತಿಂಗಳು ನಾನ್ನೂರು ರೂಪಾಯಿ ಹದಿನೈದು ವರ್ಷ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಹದಿನೈದು ವರ್ಷಕ್ಕೆ ಎಷ್ಟು ಅಮೌಂಟ್ ಇರುತ್ತೋ ಅಷ್ಟು ಅಮೌಂಟು ನಿಮ್ಮ ಅಮೌಂಟ್ಗೆ ಜಮಾ ಆಗುತ್ತೆ, ವಿತ್ ಬಡ್ಡಿ ಸಮೇತ ಜಮಾ ಆಗುತ್ತೆ ವೀಕ್ಷಕರೇ. ಈ ರೀತಿ ಆಪ್ಷನ್ ಇರುತ್ತೆ. ಅಂದರೆ ನೀವು ಪ್ರತಿ ತಿಂಗಳು ಯಾವ ವಯಸ್ಸಿಗೆ ಎಷ್ಟು ಕಟ್ಟಬೇಕು ಅಂತ ಇರುತ್ತೆ. ನೋಡಿ, ನಿಮ್ಗೆ ಏನಾದ್ರು ಹದಿನೆಂಟು ವರ್ಷ ಆಗಿದೆಯಪ್ಪ ಅಂತಂದರೆ ಆ ಹದಿನೆಂಟು ವರ್ಷಕ್ಕೆ ಒಂದು ಎಕ್ಸಾಂಪಲ್ ನೋಡೋಣ ವೀಕ್ಷಕರೇ. ಅಂದರೆ ನೀವು ಅರವತ್ತು ವರ್ಷದವರೆಗೂ ಎಷ್ಟು ಕಟ್ತೀರಾ ಅಂತ. ಈಗ ಹದಿನೆಂಟು ವರ್ಷ ಮೈನಸ್ ಅರವತ್ತು ವರ್ಷದವರೆಗೂ ನೀವು ಕಟ್ಟಿದ್ರೆ ಅಂದರೆ ನಲ್ವತ್ತೆರಡು ವರ್ಷ ನೀವು ಕಟ್ತೀರಾ ವೀಕ್ಷಕರೇ. ಅದು ಅರವತ್ತು ವರ್ಷ ಅಂತಂದರೆ ನೀವು ನಲ್ವತ್ತೆರಡು ವರ್ಷದವರೆಗೂ ಕಟ್ತೀರಾ. ಈಗ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ಕಟ್ತಾ ಇದ್ದೀರಾ ಅಂತಂದರೆ ಹನ್ನೆರಡು ತಿಂಗಳಿಗೆ ಆರುನೂರ ಅರವತ್ತು ರೂಪಾಯಿ ಆಗುತ್ತೆ ವೀಕ್ಷಕರೇ. ಆರುನೂರ ಅರವತ್ತು ರೂಪಾಯಿ ಐವತ್ತೈದು ರೂಪಾಯಿ ಇಂಟು ಹನ್ನೆರಡು ತಿಂಗಳಿಗೆ ಆರುನೂರ ಅರವತ್ತು ರೂಪಾಯಿ ಆಗುತ್ತೆ ವೀಕ್ಷಕರೇ. ಅಂದರೆ ಪ್ರತಿ ವರ್ಷಕ್ಕೆ ಆರುನೂರ ಅರವತ್ತು ರೂಪಾಯಿ ಅಂತಂದರೆ ಇನ್ನು ನಲವತ್ತೆರಡು ವರ್ಷಕ್ಕೆ ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ವೀಕ್ಷಕರೇ. ಅಂದರೆ ನೀವು ಹದಿನೆಂಟು ವರ್ಷದಿಂದ ಅರವತ್ತು ವರ್ಷಕ್ಕೆ ನಲವತ್ತೆರಡು ವರ್ಷ ನೀವು ಪೇಮೆಂಟ್ ಕಟ್ಟಬೇಕಾಗುತ್ತೆ. ನೀವು ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಪೇಮೆಂಟ್ ಮಾಡ್ತೀರಾ ಅಷ್ಟೇ. ಅದ್ರ ಜೊತೆಗೆ ಅವರು ಕೂಡ ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಪೇಮೆಂಟ್ ಮಾಡಿರ್ತಾರೆ. ಇನ್ನು ನಲವತ್ತು ವರ್ಷ ವಯಸ್ಸಿಗೆ ನೋಡೋಣ ವೀಕ್ಷಕರೇ. ನಲವತ್ತು ವರ್ಷ ವಯಸ್ಸಿಗೆ ಈಗ ನಲವತ್ತು ವರ್ಷ ಮೈನಸ್ ಅರವತ್ತು ವರ್ಷ ಅಂತಂದರೆ ನಿಮಗೆ ಇಪ್ಪತ್ತು ವರ್ಷ ಆಗಿರುತ್ತೆ ವೀಕ್ಷಕರೇ. ಇಪ್ಪತ್ತು ವರ್ಷ ನೀವು ಕಟ್ಟಬೇಕಾಗಿರುತ್ತೆ. ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಅಂತಂದರೆ ಇನ್ನೂರು ಇಂಟು ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಿಗೆ ತಿಂಗಳಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ವೀಕ್ಷಕರೇ. ಈ ಎರಡು ಸಾವಿರದ ನಾನ್ನೂರು ಇಪ್ಪತ್ತು ವರ್ಷ ಅಂತಂದರೆ ನಲ್ವತ್ತೆಂಟು ಸಾವಿರ ಆಗಿರುತ್ತೆ ವೀಕ್ಷಕರೇ. ಅಂದರೆ ನಲ್ವತ್ತು ವರ್ಷ ವಯಸ್ಸಿರೋರು ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕೂಡ ಕಟ್ಕೊಂಡು ಹೋದರೆ ಟೋಟಲಾಗಿ ಇಪ್ಪತ್ತು ವರ್ಷಕ್ಕೆ ನಲ್ವತ್ತೆಂಟು ಸಾವಿರ ಕಟ್ಟಿರ್ತಾರೆ. ಅವ್ರಿಗೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಮೂರು ಸಾವಿರ ಬರುತ್ತೆ. ಈ ಮೂರು ಸಾವಿರ ಅವ್ರು ಕೊಡೋಂಥ ಮೂರು ಸಾವಿರ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಕಟ್ಟಿರೋಂಥ ಅಮೌಂಟು ಹದಿನಾರು ತಿಂಗಳಿಗೆ ಮುಗ್ದೋಗುತ್ತೆ ವೀಕ್ಷಕರೇ. ಇನ್ನು ನೀವು ಇರೋವರೆಗೂ ಕೂಡ ಕೊಡೋಂಥದ್ದು ಅವರು ಕೊಡೋಂಥ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ.
ಹೌದು ವೀಕ್ಷಕರೇ, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದ ಮಾತ್ರಕ್ಕೆ ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಜಮಾ ಆಗಲ್ಲ. ಈ ಪ್ರಧಾನ ಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆಗೆ ಯಾವ ಪೋಸ್ಟ್ ಆಫೀಸ್ನಲ್ಲಾದರೂ ಸರಿ, ಯಾವ ಬ್ಯಾಂಕ್ ಅಕೌಂಟ್ನಲ್ಲಾದರೂ ಸರಿ, ಅಕೌಂಟ್ ಒಂದು ಹೊಂದಿದ್ರೆ ಸಾಕು, ನೀವು ಅಪ್ಲಿಕೇಶನ್ ಹಾಕೋಬೋದು. ಆದರೆ ಈ ಅಪ್ಲಿಕೇಶನ್ನು ಪೋಸ್ಟ್ ಆಫೀಸ್ನಲ್ಲಾಗಲಿ ಇಲ್ಲ ಬ್ಯಾಂಕ್ಗಳಲ್ಲಾಗಲಿ ಅಪ್ಲಿಕೇಶನ್ ಹಾಕೋಂಥದ್ದಲ್ಲ. ಇದು ಒಂದು C S C centre, common service centre ಅಂತ ಏನು ಹೇಳ್ತಾರೆ, ಹಾಗೂ ಎಲ್ ಐ ಸಿ ಆಫೀಸ್ಗಳಲ್ಲಿ ಮನ್ಧನ್ ಪೆನ್ಷನ್ ಅಕೌಂಟ್ನ ಮಾಡಿಸ್ಕೋಬೇಕಾಗಿರುತ್ತೆ. ಇಲ್ಲಿ ಆಗ್ತಾರೋ ಮಿಸ್ಟೇಕ್ ಏನಪ್ಪ ಅಂತಂದರೆ, ಪೋಸ್ಟ್ ಆಫೀಸ್ನಲ್ಲಿ ಹೊಂದಿರೋಂಥ ಅಷ್ಟು ಜನ ಕೂಡ ವಯಸ್ಸಾದಂಥ ಜನ ಆಗಿರ್ತಾರೆ. ಅವ್ರಿಗೆ ಒಂದು ಸಣ್ಣ ಸುಳ್ಳು ಹೇಳಿ ಈ ರೀತಿ ಅಕೌಂಟ್ನ ಮಾಡಿಸ್ಕೋತಾ ಇದ್ದಾರೆ. ಇಷ್ಟಕ್ಕೂ ಪ್ರಧಾನಮಂತ್ರಿ ಮೋದಿ ಅವರು ಕೊಡ್ತಾರಂಥ ಮನ್ಧನ್ ಪೆನ್ಷನ್ ಸ್ಕೀಮ್ ಇದು ಒಂದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಒಳ್ಳೆ ಉಳಿತಾಯ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ನೀವು ಬೇಕು ಅಂದರೂ ಕೂಡ, ಬೇಡ ಅಂದರೂ ಕೊಟ್ಟಿರೋಂಥ ಅಮೌಂಟು ಬಡ್ಡಿ ಸಮೇತ ವಾಪಸ್ ಇಸ್ಕೋಬೋದು. ನೀವು ಹತ್ತು ವರ್ಷ, ಒಂದು ವರ್ಷ, ಎರಡು ವರ್ಷ ಕಟ್ಟಿದ್ರು ಕೂಡ ಅಮೌಂಟು ವಾಪಸ್ನ ತಗೋಬೋದು. ಇಲ್ಲ ನೀವು ಅರವತ್ತು ವರ್ಷದವರೆಗೂ ಕಂಪ್ಲೀಟ್ ಮಾಡಿದ್ರು ಕೂಡ ಪ್ರತಿ ತಿಂಗಳು ಮೂರು ಮೂರು ಸಾವಿರ ನೀವು ಪಡ್ಕೋಬೋದಂಥ ಸ್ಕೀಮು ಇದು ಒಂದು ಒಳ್ಳೆ. ಈ ಸ್ಕೀಮ್ ಬಗ್ಗೆ ನನ್ನ ವಾದ ವಿವಾದ ಏನೂ ಇಲ್ಲ. ಆದರೆ ಜನರು ಏನು ಮಾಡ್ತಾ ಇದ್ದಾರೆ, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಪ್ರತಿ ತಿಂಗಳು ಕೂಡ ಮೋದಿಯವರು ಮೂರು ಮೂರು ಸಾವಿರ ದುಡ್ಡು ಹಾಕ್ತಾರೆ ಅಂತ ಕೈಯಲ್ಲಿ ಆಧಾರ್ ಕಾರ್ಡ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ನಂಬಿ ಮೋಸ ಹೋಗಬೇಡಿ. ಜನ ಹೇಗೆ ಬೇಗ ನಂಬ್ತಾರಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ಗೆ ನನ್ನ ಯೂಟ್ಯೂಬ್ ಚಾನಲ್ ಒಂದು ಹೆಡ್ಲೈನ್ಸ್ ಹಾಕಿದ್ದೀನಿ, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದವ್ರಿಗೆ ಮೂರು ಸಾವಿರ ರೂಪಾಯಿ ಜಮಾ ಆಗುತ್ತೆ, ಗಂಡ ಹೆಂಡತಿ ಇಬ್ರಿಗೂ ಕೂಡ ಆರು ಸಾವಿರ ರೂಪಾಯಿ ಬರುತ್ತೆ ಅಂತ ಹಾಕಿದ್ದೀನಿ. ಅದರ ಕೆಳಗಡೆ ಕೂಡ ಒಂದು ಸೆಂಟೆನ್ಸ್ ಹಾಕಿದ್ದೀನಿ, ಇದು ನಿಜನಾ ಅನ್ನೋದನ್ನ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ. ಆದರೆ ಯಾರು ಕೂಡ ಅದನ್ನು ನೋಡಲ್ಲ. ಮೇಲೆ ಹೆಡ್ಲೈನ್ಸ್ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದವರು ಮೂರು ಸಾವಿರ ರೂಪಾಯಿ ಬರುತ್ತಪ್ಪ ಅಂತ ತಕ್ಷಣ ಅವರ ಕೈಯಲ್ಲಿ ಆಧಾರ್ ಕಾರ್ಡ್ ಇರುತ್ತೆ, ಅವರ ಅಕೌಂಟ್ ಮಾಡ್ಸೋಕ್ಕೆ ರೆಡಿಯಾಗಿರ್ತಾರೆ ವೀಕ್ಷಕರೇ. ಮತ್ತೆ ಒಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಈ ಮೋದಿ ಕೊಡ್ತಾರಂತ ಮನ್ಧನ್ ಯೋಜನೆ, ಪೆನ್ಷನ್ ಯೋಜನೆ ಅಂತ ಏನು ಹೇಳ್ತಾ ಇದೀವಿ, ಅದು ಒಂದು ಒಳ್ಳೆ ಯೋಜನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಯೂಸ್ ಮಾಡ್ಕೊಳ್ಳೋರಿಗೆ ಇದು ಮುಂದೆ ಫ್ಯೂಚರಲ್ಲಿ ಒಂದು ಹೆಲ್ಪ್ ಆಗುತ್ತೆ. ಇದು ಬೇಡಪ್ಪ ಕ್ಯಾನ್ಸಲ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ನೀವು ಅಮೌಂಟು ಬಡ್ಡಿ ಸಮೇತ ರಿಟರ್ನ್ ತಗೋಬೋದು, ನಿಮ್ಮ ದುಡ್ಡು ಎಲ್ಲೂ ಕೂಡ ಲಾಸ್ ಆಗಲ್ಲ. ಈ ಯೋಜನೆಯಲ್ಲಿ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.